ಹಲೋ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೀರುಸೋನೆ ಗಿಡದ್ದು ರಿಪೋರ್ಟ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಯಾವ ರೀತಿಯಾದಂಥ ವೆದರು ತುಂಬಾ ಇಷ್ಟ ಆಗುತ್ತೆ, ಅಂದರೆ ಯಾವ ರೀತಿ ವೆದರ್ನಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನೀರು ಎಷ್ಟು ಹಾಕಬೇಕು ಅನ್ನೋದು ಕೂಡ ತೋರಿಸ್ತೀನಿ. ಇದೇ ರೀತಿಯಾದಂಥ ಯೂಸ್ಫುಲ್ ವೀಡಿಯೋಸ್ ನಿಮಗೆ ಬೇಕು, ಮಾಹಿತಿ ಸಿಗ್ತಾ ಇರಬೇಕು ಅಂತಾದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ವೀಡಿಯೋಸ್ನ ಹಾಕಿದರೂ ನಿಮಗೆ ಮೊದಲಿಗೆ ಬರುತ್ತೆ. ನಾನು ಗಾರ್ಡನಿಂಗ್ ವೀಡಿಯೋಸ್ ಜೊತೆಗೆ ಕುಕ್ಕಿಂಗ್ ವೀಡಿಯೋಸ್ ಕೂಡ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಮತ್ತೆ ಆಗ್ತಾಳೆ ಯಾವ ರೀತಿಯಾಗಿ ರೀಪಾಟ್ನ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಯಾವ ರೀತಿ ವೆದರ್ನಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ ಅಂದರೆ ಮಳೆಗಾಲದಲ್ಲಿ ಹಾಗೆ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ಹಾಗೆಯೇ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬೇಸಿಗೆಗಾಲದಲ್ಲಿ ಇದನ್ನು ಸೇವ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ಇದು ನಮ್ಮ ಹತ್ರ ಕೇಳೋದು ಗೊಬ್ಬರ ಮತ್ತು ನೀರಷ್ಟೇ ಜಾಸ್ತಿ ಕೇಳೋದು. ಗೊಬ್ಬರ ಜಾಸ್ತಿ ಜಾಸ್ತಿ ಅಂದರೆ ಹದಿನೈದು ದಿನಕ್ಕೊಂದ್ಸಲ ಕೊಡ್ತಾ ಇದ್ದರೆ ತುಂಬ ಹೂವನ್ನ ಕೊಡುತ್ತಿದ್ದು. ನೀರು ಅಷ್ಟೇ, ಇದಕ್ಕೆ ಜಾಸ್ತಿ ನೀರೇ ಬೇಕು. ಆದರೆ ನೀರು ಮಣ್ಣಿನಲ್ಲಿ ನಿಲ್ಲಬಾರ್ದು, ಡೈರೆಕ್ಟಾಗಿ ಇಳಿದು ಹೋಗಬೇಕು. ಆ ರೀತಿಯಾದಂತಹ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ಪಾಟಿಂಗ್ ಮಿಕ್ಸ್ಗೆ ಅರ್ಧದಷ್ಟು ಮಣ್ಣು ತೊಗೊಂಡ್ರೆ ಅರ್ಧದಷ್ಟು ಮರಳು, ಕಾಲು ಭಾಗದಷ್ಟು ಭತ್ತದ ಹೊಟ್ಟು, ಹಾಗೆಯೇ ಕಾಲು ಭಾಗದಷ್ಟು ಆರ್ಗ್ಯಾನಿಕ್ ಗೊಬ್ಬರನ ತೊಗೊಂಡಿದ್ದೀನಿ. ಆರ್ಗ್ಯಾನಿಕ್ ಅಂದರೆ ನಾನಿಲ್ಲಿ ಅನ್ನಪೂರ್ಣ ಗೊಬ್ಬರನ ಯೂಸ್ ಮಾಡ್ತೀನಿ. ನೀವು ಎರೆಹುಳ ಗೊಬ್ಬರ ಅಥವಾ ದನದ ಗೊಬ್ಬರ ಬೇಕಾದರೂ ಯೂಸ್ ಮಾಡ್ಬೋದು. ಮಣ್ಣಿನ ಬಗ್ಗೆ ಹೇಳಿದ್ದಾಗಿದೆ. ಇವಾಗ ಗಿಡನ ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡೋದು ನೋಡೋಣ. ಮೊದಲಿಗೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೇರ್ ಬಂದಿದೆ, ಮೇಲೆಲ್ಲ ಬೇರ್ ಬಂದಿದೆ ಅಲ್ವಾ. ಈಗ ಮಳೆಗಾಲದಲ್ಲಿ ಗಿಡಗಳನ್ನು ತಂದು ಹಾಕ್ರಿ. ಈ ನೀರ್ಸೊನೆ ಗಿಡಗಳನ್ನು ಈಗ ಮಳೆಗಾಲದಲ್ಲಿ ತಂದರೆ ಅದು ತುಂಬಾನೇ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ನೋಡಿ, ಇಲ್ಲಿ ನಾನು ಸಣ್ಣ ಪಾಟನ್ನೇ ತೊಗೊಂಡಿದ್ದೀನಿ. ಒಂದು ಎಂಟು ಇಂಚಿನ ಪಾಟ್ ಅಂತ ಹೇಳ್ತಾರಲ್ಲ, ಆ ಪಾಟನ್ನು ತೊಗೊಂಡಿದ್ದೀನಿ. ಅಡಿಗಡೆ ಚೆನ್ನಾಗಿ ಹೋಲ್ ಮಾಡ್ಕೊಂಡಿರ್ಬೇಕು, ನೀರೆಲ್ಲ ಚೆನ್ನಾಗಿ ಇಳಿದು ಹೋಗೋ ರೀತಿಯಲ್ಲಿ ಹೋಲ್ ಮಾಡ್ಕೊಳ್ಬೇಕು. ಇವಾಗ ಆ ಹೋಲಿಂದ ಡೈರೆಕ್ಟಾಗಿ ಮಣ್ಣೆಲ್ಲ ಹೋಗಬಾರ್ದು ಅಂತ ಹೇಳಿಬಿಟ್ಟು ನಾನಿಲ್ಲಿ ಅಡಿಕೆ ಸಿಪ್ಪೆನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಇವಾಗ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿ ಇಟ್ಕೊಂಡ್ವಲ್ಲ, ಆ ಪಾಟಿಂಗ್ ಮಿಕ್ಸ್ನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಇದೇ ರೀತಿಯಲ್ಲಿ ಕಟಿಂಗ್ ಪೀಸ್ನ ನಡೋದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೇಮ್ ಮಣ್ಣನ್ನು ಹಾಗೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿರುವಂಥ ಇದರಲ್ಲೇ, ಅಂದರೆ ಈ ಮಣ್ಣಿನಲ್ಲೇ ನಾನು ಕಟಿಂಗ್ ಕೂಡ ಮಾಡಿಕೊಂಡು ನಟ್ಕೊಳ್ತಾ ಇದ್ದೀನಿ. ನಾವು ಯಾವುದೇ ನರ್ಸರಿಯಿಂದ ಗಿಡಗಳನ್ನು ತಂದಿರಲಿ, ಅದರದ್ದು ಈ ರೀತಿಯಾಗಿ ಒಂದು ಸಣ್ಣ ಕಟಿಂಗ್ ಆದರೂ ಕಟ್ ಮಾಡಿಬಿಟ್ಟು ನಟ್ಕೊಂಡ್ರೆ ನಮಗೆ ಒಂದು ಗಿಡ ಸತ್ತೋದ್ರೆ ಮತ್ತೊಂದು ಗಿಡ ಅಂತೂ ಬಂದೇ ಬರುತ್ತೆ. ಇವಾಗ ನೋಡಿ, ಹೇಗಿದ್ರು ಮೇಲ್ಗಡೆ ಎಲ್ಲ ಬೇರು ಬಂದಿದ್ದಿದೆ. ಆ ಬೇರು ಬಂದಿರುವಂತಹ ಗಿಡನೇ ನಾನು ನಟ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇವಾಗ ಅದನ್ನು ನಡೋಕ್ಕೂ ಮುಂಚೆ ಇವಾಗ ದೊಡ್ಡ ಗಿಡನ ನಾವು ರೀಪಾಟ್ನ ಮಾಡ್ಕೊಳ್ಳೋಣ. ರೀಪಾಟ್ನ ಮಾಡಬೇಕಾದ್ರೆ ಆ ಇದು ನರ್ಸರಿದು ಮಣ್ಣೆಲ್ಲ ಇರುತ್ತೆ ನೋಡಿ, ಮೇಲ್ಗಡೆ ಸೈಡ್ನಲ್ಲಿ ಅದು ಪಾಚಿ ಪಾಚಿ ಕಟ್ದಂಗಾಗಿದೆ. ನೀವು ನೋಡ್ತಾ ಇರ್ಬೋದು, ಮೇಲ್ಗಡೆ ಕಪ್ಪು ಕಪ್ಪಾಗಿ ಹೋಗಿದೆ ಅಲ್ವಾ ಮಣ್ಣು. ಆ ಮಣ್ಣೆಲ್ಲ ಚೆನ್ನಾಗಿ ಒಂದು ಅರ್ಧದಷ್ಟನ್ನು ತಕ್ಕೊಬೇಕಾಗುತ್ತೆ. ಅದಕ್ಕೆ ಮತ್ತೆ ಮೇಲ್ಗಡೆಯಿಂದ ಮಣ್ಣು ಹಾಕಿದ್ರ ಮೇಲೆ ಅದು ಸರಿ ಹೋಗುತ್ತೆ. ಈಗ ಕೆಳಗಡೆ ಇರುವಂಥ ಮಣ್ಣನ್ನು ತೆಗೆದು ಹಾಕ್ಕೊಳ್ಳೋಣ, ಏಕೆಂದರೆ ಅದು ಬೇರು ಮತ್ತು ಅಗಲವಾಗಿ ಹೋಗೋದಕ್ಕೆ ಬೇಗನೆ ಹೋಗುತ್ತೆ, ಅಂದರೆ ಬೇಗ ಅಗಲವಾಗಿ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ನೋಡಿ, ನಾನು ದಪ್ಪದಾಗಿ ಎಲ್ಲಿ ಬೇರು ಬಂದಿದೆ ನೋಡಿ, ಅಲ್ಲಿಗೆ ಇದನ್ನು ಮುರ್ಕೊಳ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಬೇರು ಬಂದಿಲ್ಲ ಅಂತ ಆದರೆ ನೀವು ಈ ಟೈಮ್ನಲ್ಲಿ ಅಂದರೆ ಮಳೆಗಾಲದಲ್ಲಿ ನೀವು ಕಟಿಂಗ್ ಪೀಸ್ನ ನಟ್ಟರೆ ಹೆಚ್ಚಿನ ಆರೈಕೆ ಮಾಡಿ ನಡೋ ಅವಶ್ಯಕತೆ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಮಳೆಗಾಲದಲ್ಲಿ ಆದಷ್ಟು ಕಟಿಂಗ್ ಪೀಸ್ನ ಕೂಡ ತಂದು ನಡೋ ಪ್ರಯತ್ನನ ಪಡ್ರಿ. ಈ ಥರ ನರ್ಸರಿನಲ್ಲಿ ಡೈರೆಕ್ಟಾಗಿ ಸಿಕ್ಕಿಲ್ಲ ಅಂದರೆ ಕೆಲವೊಬ್ಬರು ಕಟಿಂಗ್ ಪೀಸ್ನ ಕೂಡ ಮಾರೋರು ಇರ್ತಾರೆ, ಅವ್ರ ಹತ್ರ ತೊಗೊಂಬಂದು ನೀವು ನಡ್ಕೊಬೋದು. ಇವಾಗ ನಾವು ಪಾಟಿಗೆ ಒಂದು ಅರ್ಧದಷ್ಟು ಮಣ್ಣನ್ನು ತುಂಬಿಟ್ವಲ್ಲ, ಈಗ ಈ ಪಾಟಿಗೆ ನಾವು ಇವಾಗ ಮಣ್ಣನ್ನೆಲ್ಲ ಕೊಡ್ವಿದಾಗಿದೆಲ್ಲ, ಈ ಮಣ್ಣನ್ನೆಲ್ಲ ಕೊಡ್ವಿದ ಗಿಡನ ಹಾಕ್ಕೊಬೇಕು. ಅದಕ್ಕೆ ನಾನು ಮಣ್ಣನ್ನು ಸ್ವಲ್ಪ ಮೇಲ್ಗಡೆ ಮಾಡ್ಕೊಳ್ತಾ ಇದ್ದೀನಿ. ಪಾಟ್ನಲ್ಲಿ ಒಂದು ಮಧ್ಯಭಾಗಕ್ಕೆ ಸ್ವಲ್ಪ ಮಣ್ಣನ್ನೆಲ್ಲ ತೆಗೆದು ಮೇಲ್ಗಡೆ ದಂಡೆ ಮೇಲೆಲ್ಲ ಹಾಕ್ಕೊಂಬಿಟ್ಟು ಮಧ್ಯಕ್ಕೆ ಹೋಲ್ ಟೈಪ್ನಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ಅದ್ರ ಒಳಗಡೆ ಗಿಡನ ಇಟ್ಕೊಂಡ್ಬಿಟ್ಟು ಮೇಲ್ಗಡೆಯಿಂದ ಸ್ವಲ್ಪ ಸ್ವಲ್ಪ ಮಣ್ಣನ್ನು ಹಾಕ್ಕೊಂಡು ಗಿಡನ ಚೆನ್ನಾಗಿ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಗಿಡನ ಚೆನ್ನಾಗಿ ಪ್ರೆಸ್ ಮಾಡ್ಕೊಬೇಕು, ಇಲ್ಲ ಅಂದರೆ ಅದು ಅಲ್ಲಾಡೋ ಹಾಗಿದ್ರೆ ಎಲ್ಲ ಒಂದು ಸ್ವಲ್ಪ ಗಟ್ಟಿ ಪ್ರೆಸ್ ಮಾಡ್ಕೊಳ್ರಿ. ಅಲ್ಲಾಡ್ತಾ ಇದೆ ಅಂದರೆ ಗಿಡಗಳು ಹಾಳಾಗುತ್ತೆ, ಅಂದರೆ ಜೀವ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಬೇಕು. ಈಗ ನೀರು ಸೊನೆ ಗಿಡನ ನಟ್ಟಿದಾಗಿದೆ. ಇವಾಗ ನೆಕ್ಸ್ಟ್ ನಾನು ಕಟ್ಟಿಂಗ್ನ ಯಾವ ರೀತಿಯಾಗಿ ನಡೋದು ಅಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಕಟ್ಟಿಂಗ್ನ ನಾನು ಬೇರೆ ಯಾವುದೇ ಯಾವುದೋ ರೀತಿನಲ್ಲೆಲ್ಲ ನಡೋದಿಲ್ಲ. ಅಂದರೆ ಇವಾಗ ಕೋಕೋ ಫಿಟ್ಟಿಗೆಲ್ಲ ಹಾಕಿ ನಡ್ತಾರೆ ಕೆಲವೊಬ್ಬರು, ಇಲ್ಲ ಅಂದರೆ ಅಡಿಕೆ ಸಿಪ್ಪೆ ಮೇಲಿಟ್ಟು ನಡ್ತಾರೆ, ಇಲ್ಲ ಡೈರೆಕ್ಟ್ ಮಣ್ಣಿಗೆ ಹಾಕಿ ನಡ್ತಾರೆ. ಯಾವ ರೀತಿ ಹಾಕಿದರೂ ಚೆನ್ನಾಗಿ ಬರುತ್ತಂತಲೇ ಹೇಳ್ಬೋದು. ಆದರೆ ನಾನು ಇವತ್ತಿನ ದಿನದ ಕಟ್ಟಿಂಗ್ನ ಅಂದರೆ ಇವತ್ತಿನ ದಿನದ ಕಟ್ಟಿಂಗ್ನಲ್ಲಿ ಬೇರೆ ಇರೋದ್ರಿಂದ ನಾನು ಕೋಕೋ ಫಿಟ್ಟಿಗೆಲ್ಲ ಹಾಕ್ತಾ ಇಲ್ಲ. ಅದ್ರ ಬದಲಾಗಿ ನಾವು ಆವಾಗಲೇ ಮಾಡಿಟ್ಕೊಂಡಲ್ಲ ಪಾಟಿಂಗ್ ಮಿಕ್ಸು, ಅದೇ ಪಾಟಿಂಗ್ ಮಿಕ್ಸಿಗೆ ಇವಾಗ ನಾವು ಯಾವ ರೀತಿಯಾಗಿ ಗಿಡ ನಟ್ವಿ ನೋಡಿ, ಅದೇ ರೀತಿಯಾಗಿ ಗಿಡನ ನೆಡೋದು ಅಷ್ಟೇ, ಮತ್ತೇನೂ ಇಲ್ಲ. ಇದೇ ರೀತಿಯಾಗಿ ಮಣ್ಣನ್ನು ಹಾಕ್ಕೊಬೇಕು. ಆದರೆ ಪಾಟಿನ ಸೈಜ್ ಇದೆಯಲ್ಲ ಅದೊಂದು ಸ್ವಲ್ಪ ಸಣ್ಣದು, ಮತ್ತು ಎಂಟು ಇಂಚಿನಿಗಿಂತ ಸ್ವಲ್ಪ ಸಣ್ಣದು ಪಾಟ್ ಬರುತ್ತಲ್ಲ, ಆ ಪಾಟ್ನಲ್ಲಿ ಕಟಿಂಗ್ ಪೀಸ್ನ ನಟ್ಕೊಬೇಕಾಗತ್ತೆ. ಇದಕ್ಕೆ ನೀರು ಯಾವ ರೀತಿಯಾಗಿ ಇರಬೇಕು ಅಂತಂದರೆ ಇದು ತುಂಬಾ ನೀರು ಕೇಳುತ್ತೆ, ತುಂಬ ನೀರು ಬೇಕಾಗುತ್ತೆ. ಆದರೆ ನೀರು ನಿಲ್ಲಬಾರ್ದು ಪಾಟ್ನಲ್ಲಿ, ನೀರು ನಿಲ್ಲದೆ ಇರೋ ರೀತಿಯಲ್ಲಿ ನೋಡ್ಕೊಬೇಕು, ನೀರು ಜಾರಿ ಹೋಗಬೇಕು, ಆ ರೀತಿಯಾಗಿ ನೋಡ್ಕೊಳ್ಳಿ. ಇವಾಗ ಕಟಿಂಗ್ ಪೀಸ್ನ ನಡಬೇಕಾದ್ರೆ ಅಷ್ಟೇ ಒಂದು ಗಣ್ಣು ಮೇಲ್ಗಡೆ ತನಕ ಮಣ್ಣನ್ನು ಹಾಕೊಳ್ಳಿ, ಏಕೆಂದರೆ ಬೇರುಗಳು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಗಂಟು ಮೇಲ್ಗಡೆ ತನಕ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಪಾಟಿಂಗ್ ಮಿಕ್ಸ್ನಲ್ಲೇ ಈ ಗಿಡನ ಕೂಡ ನಟ್ಕೊಳ್ತಾ ಇದ್ದೀನಿ. ನಾನು ಈ ಗಿಡನ ನಟ್ಬಿಟ್ಟು ಡೈರೆಕ್ಟ್ ಮಳೆ ನೀರು ಬೀಳುತ್ತಲ್ವ ಅದೇ ಜಾಗದಲ್ಲಿ ಇಡ್ತಾ ಇದ್ದೀನಿ. ಯಾವುದೇ ರೀತಿಯಾಗಿ ಒಳಗಡೆ ಸೈಡ್ನಲ್ಲಿ ಅಂದರೆ ನೀರು ಬೀಳದೇ ಇರೋ ಜಾಗದಲ್ಲೆಲ್ಲ ಇಡ್ತಾ ಇಲ್ಲ. ಮಳೆ ಇಲ್ಲದೇ ಇರೋ ರೀ ಟೈಮ್ನಲ್ಲಿ ಬಿಸಿಲೆಲ್ಲ ಜಾಸ್ತಿ ಇರುತ್ತೆ ನೋಡಿ ಬೇಸಿಗೆಗಾಲದಲ್ಲಿ, ಆ ಟೈಮ್ನಲ್ಲಿ ಕೂಡ ಅಷ್ಟೇ. ಆ ಟೈಮ್ನಲ್ಲಿ ಹೊರಗಡೆ ಇಡೋದು ಬೇಡ, ಆಗ ಬಿಸಿಲು ಜಾಸ್ತಿ ಇರೋದ್ರಿಂದ ಗಿಡಕ್ಕೆ ತುಂಬ ನೀರು ಬೇಕಾಗುತ್ತೆ. ಅದಕ್ಕೋಸ್ಕರ ಆ ಟೈಮ್ನಲ್ಲಿ ಸ್ವಲ್ಪ ನೆರಳಿರೋ ಜಾಗದಲ್ಲಿ ಇಡಿ. ಅಂದರೆ ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆ ತನಕ ಬಿಸಿಲು ಬರುತ್ತೆ ನೋಡಿ, ಅಂಥ ಜಾಗದಲ್ಲಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಬೇಸಿಗೆಗಾಲದಲ್ಲಿ ದಿನಕ್ಕೆ ಎರಡು ಸಲನಾದರೂ ನೀರು ಕೊಡಿ, ಆವಾಗ ಗಿಡ ತುಂಬಾ ತಂಪಾಗಿರುತ್ತೆ. ಇವತ್ತಿನ ದಿನದ ವಿಡಿಯೋ ಇಷ್ಟೇ. ಇವತ್ತಿನ ದಿನದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you all, bye bye.